ಎಲ್ಲರಿಗೂ ನಮಸ್ಕಾರ ನಾವು ಫಸ್ಟ್ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದಾಗ ಹೊಸ ಕಂಟೆಂಟ್ ಕೊಡ್ಬೇಕು ఎంಕರೆಜ್ ನ್ಯೂ ಟ್ಯಾಲೆಂಟ್ ಟೆಕ್ನಿಷಿಯನ್ಸ್ ಅಂತ ಇದಿ ನಮ್ಮ ವಿಷನ್ ಇದಿದ ಅದು ಜಿ ಅವರ ಕೋಲಾಬರೇಷನ್ ಗೆ ಬಂದಾಗ ತುಂಬಾ ಖುಷಿ ಆಯ್ತು ಏಕೆಂದರೆ ಫಸ್ಟ್ಲಿ ಇಟ್ ವಾಸ್ ನಮಗೆ ಫಸ್ಟ್ ಟೈಮ್ ಇಟ್ ವಾಸ್ ವೆಬ್ ಸೀರೀಸ್ ಆಮೇಲೆ ನಾನಿ ಸ್ಪೆಶಲಿ ಸಸ್ಪೆನ್ಸ್ ಥ್ರಿಲ್ಲರ್ ಅಂದ್ರೆ ನನಗೆ ಆ ಜಾನರ್ ತುಂಬಾ ಇಷ್ಟ ಆಯ್ತು ಕಥೆ ದೇವರಾಜ ಅವರ ಕಥೆ ನರೇಟ್ ಮಾಡಿದಾಗ ಇಟ್ ವಾಸ್ ఒర నంక్ నేను ఖుషి కొడుతు అండ్ స్ట్రేంజ్లీ ద ప్ర ప్ర ప్రీవీయస్ డే నన్ను మారి టెంపల మారి గల్ మారి కాంబా టెంపల దేమ్ మంగళూర సో ఐ లైక్ వాట్ ఈస్ దిస్ ఎవ్రిథింగ్ ఇస్ జస్ట్ కమింగ్ టుదర్ వెరీ అన్ఎక్స్పెక్టెడ్ అండ్ అఫ్ కోర్స్ థ్యాంక్ యూ ఫార్ అండ్ ది ఎంటర్ టీమ్ ఫార్ గివింగ్ అస్ దిస్ ఆపర్చునిటీ అండ్ స్పెషల్ మెన్షన్ టు రఘు సర్ గోపాల్ సర్ ప్రవీణ్ తేజ్ నిమ్ నిమ్ కంఫర్ట్ లెవలల్ యువ్ గోన్ ఔట్ ఆఫ్ యువర్ వే ಸಿಸಿಲಿ ನಡೆದಿತ್ತು ಎಷ್ಟೊಂದು ತುಂಬ ತುಂಬ ಐ ಥಿಂಕ್ ನ್ಯಾಚುರಲಿ ಮಳೆ ಎಲ್ಲ ಬರ್ತಿತ್ತು ಬಟ್ ಸ್ಟಿಲ್ ನಿಮ್ಮ ಕಂಫರ್ಟ್ ಲೆವೆಲ್ ಬಿಟ್ಬಿಟ್ಟು ಯು ವರ್ಕ್ಡ್ ಆ್ಯಸ್ ಅ ಟೀಮ್ ಆ್ಯಂಡ್ ದಿ ಎಂಟೈರ್ ಟೆಕ್ನಿಕಲ್ ಟೀಮ್ ಥ್ಯಾಂಕ್ ಯು ಸೋ ಮಚ್ ಆಫ್ಕೋರ್ಸ್ ದೇವರಾಜ್ ಅವರು ಪ್ರದೀಪ್ ಆ್ಯಂಡ್ ದೀಪಕ್ ಸರ್ ಥ್ಯಾಂಕ್ ಯು ಫಾರ್ ಆಲ್ ಯೋರ್ ಸಪೋರ್ಟ್ ಎಸ್ ಮ್ಯಾಮ್ ಈಗ ವೆಬ್ ಸೀರೀಸ್ ನಿಮಗೆ ಎಷ್ಟಿಷ್ಟ ಹೇಳಿ ಯಾಕಂತ ಹೇಳಿದ್ರೆ ಈಗ ನಿರ್ಮಾಣ ಮಾಡೋದು ಆಡಿಯನ್ಸ್ ಆಗಿ ಕೂಡ ನೀವು ಯೋಚನೆ ಮಾಡಿರ್ತೀರಾ ಮಾರಿಗಲ್ಲು ನಿಮ್ಗೆ ಇಷ್ಟ ಅಂತ ಹೇಳಿ ನಿಮಗೆ ಆಡಿಯನ್ಸ್ ಆಗಿ ಮಾರಿಗಲ್ಲು ಇಷ್ಟ ಆಯ್ತಾ ಎಷ್ಟು ಇಷ್ಟ ಆಯಿತು ಯಾವ ಅಂಶ ಇಷ್ಟ ಆಯಿತು ಅಂತ ಫ ಸುಮಾರು ಹೊಸ ಟ್ಯಾಲೆಂಟು ಪರ್ಫಾರ್ಮ್ ಮಾಡಿದ್ದಾರೆ ಆ್ಯಂಡ್ ದಿ ಕಲ್ಚರ್ ನಮ್ಮದು ಕರ್ನಾ ಇದು ಈಗ ಇದು ಸಿರಿಸಿಲ್ ಅಂತ ಕತೆ ಸೊ ನಮ್ಮ ಕರ್ನಾಟಕ ಸ್ಪೆಸಿಫಿಕ್ ನಮ್ಮ ಕಲ್ಚರ್ ನೈಟ್ ಎಕ್ಸಿಬಿಟ್ಸ್ ಆಮೇಲೆ ಅದು ಇನ್ನೊಂದು ಏನಂದ್ರೆ ನನಗೆ ಖುಷಿ ಕೊಟ್ಟಿದ್ದು ಏಳು ಲ್ಯಾಂಗ್ವೇಜ್ ಅಲ್ಲಿ ರಿಲೀಸ್ ಆಗುತ್ತೆ ಸೊ ನಮ್ಮ ಕನ್ನಡದಲ್ಲಿ ನಮ್ಮ ಕನ್ನಡದಲ್ಲಿ ಇರುವ ಕತೆ ಇಟ್ ಇಸ್ ಗೋಯಿಂಗ್ ಟು ಬಿ ಶೋ ಕೇಸ್ಡ್ ಇನ್ ಸೆವೆನ್ ಲ್ಯಾಂಗ್ವೇಜಸ್ ಸೊ ಐ ದ ಅದೊಂದು ಹೆಮ್ಮೆಯ ವಿಷಯ ನಮ್ಮ ಪ್ರೊಡಕ್ಷನ್ ಹೌಸಿಂದ ಆಗ್ತಾ ಇದೆ ಅಂತ ಎಸ್ ಮ್ಯಾಮ್ ಅದರ ಜೊತೆಗೆ ಈಗ ನಾವೆಲ್ಲರೂ ಕಾಯ್ತಾ ಇರೋದು ಮೂವತ್ತೊಂದರಿಂದ ಸ್ಟ್ರೀಮಿಂಗ್ ಆಗುತ್ತೆ ಅದೇ ಅದರ ಝಲಕ್ ಹೇಗಿದೆ ಅಂತ ಕೆಲಸ ಮಾಡಿದೆ ನೋಡಬೇಕು ಮೂಲಕ ಅಂತ ನೀವು ಲಾಂಚ್ ಎಲ್ರಿಗೂ ನಮಸ್ಕಾರ ನಾವು ಫಸ್ಟ್ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದಾಗ ಹೊಸ ಕಾಂಟೆಂಟ್ ಕೊಡ್ಬೇಕು ಎನ್ಕರೇಜ್ ನ್ಯೂ ಟ್ಯಾಲೆಂಟ್ ಟೆಕ್ನಿಷಿಯನ್ಸ್ ಅಂತ ಇದ್ದ ನಮ್ಮ ಅದು ಇದ್ದು ಅವ್ರ ಕೊಲಾಬ್ರೇಷನ್ ಬಂದಾಗ ತುಂಬಾ ಖುಷಿ ಆಯ್ತು ಯಾಕೆಂದರೆ ಫಸ್ಟ್ಲಿ ಇಟ್ ವಾಸ್ ನಮಗೆ ಫಸ್ಟ್ ಟೈಮ್ ಇಟ್ ವಾಸ್ ವೆಬ್ ಸೀರೀಸ್ ಆಮೇಲೆ ననెక్ స్పె ఎస్పెషలీ సస్పెన్స్ తెల్లర్ అందరూ నంకు ఆ జానర్ తు ఇష్ట కథ దేవరాజ్ అత్య నరేట్ మట్ వాస్ ఒర నం ఖుషి కొడుతు అండ్ స్ట్రేంజ్లీ ద ప్రీవీయస్ డే నన్ను మారి టెంపల మారి గల్ మారికాంబా టెంపల దెమ్ మంగళూర సో ఐ విస్ లైక్ వాట్ ఈస్ దిస్ ఎవ్రిథింగ్ ఇస్ జస్ట్ కమింగ్ టుగెదర్ వెరీ అన్ఎక్స్పెక్టెడ్ అండ్ అఫ్ కోర్స్ థ్యాంక్ యూ ఫార్ జీ అండ్ ది ఎంటర్ టీమ్ ఫార్ గివింగ్ అస్ ద్స్ ఆపర్చునిటీ ಆ್ಯಂಡ್ ಸ್ಪೆಷಲ್ ಮೆನ್ಷನ್ ಟು ರಘು ಸರ್ ಗೋಪಾಲ್ ಸರ್ ಪ್ರವೀಣ್ ತೇಜ್ ನಿಮ್ಮ ನಿಮ್ಮ ಕಂಫರ್ಟ್ ಲೆವೆಲಲ್ಲಿ ಯು ಕಾನ್ ಔಟ್ ಆಫ್ ಯೋರ್ ವೇ ಸಿಸಿಲ್ ನಡೆದಿದ್ದ ಎಷ್ಟೊಂದು ತುಂಬ ತುಂಬ ಐ ಥಿಂಕ್ ನ್ಯಾಚುರಲಿ ಮಳೆ ಎಲ್ಲ ಬರ್ತಿತ್ತು ಬಟ್ ಸ್ಟಿಲ್ ನಿಮ್ಮ ಕಂಫರ್ಟ್ ಲೆವೆಲ್ ಬಿಟ್ಬಿಟ್ಟು ಯು ವರ್ಕ್ಟ್ ಆಸ್ ಅ ಟೀಮ್ ಆ್ಯಂಡ್ ದಿ ಎಂಟೈರ್ ಟೆಕ್ನಿಕಲ್ ಟೀಮ್ ಥ್ಯಾಂಕ್ ಯು ಸೋ ಮಚ್ ಆಫ್ಕೋರ್ಸ್ ದೇವರಾಜ್ ಅವರು ಪ್ರದೀಪ್ ಆ್ಯಂಡ್ ದೀಪಕ್ ಸರ್ ಥ್ಯಾಂಕ್ ಯು ಫಾರ್ ಆಲ್ ಯೋರ್ ಸಪೋರ್ಟ್ ಎಸ್ ಮ್ಯಾಮ್ ಈಗ ವೆಬ್ ಸೀರೀಸ್ ನಿಮ್ಗೆ ಎಷ್ಟು ಇಷ್ಟ ಅಂತ ಹೇಳಿ ಯಾಕಂತ ಹೇಳಿದ್ರೆ ಈಗ ನಿರ್ಮಾಣ ಮಾಡೋದು ಆಡಿಯನ್ಸ್ ಆಗಿ ಕೂಡ ನೀವು ಯೋಚನೆ ಮಾಡಿರ್ತೀರಾ ಮಾರಿಗಲ್ಲು ನಿಮ್ಗೆ ಇಷ್ಟ ಆಗ್ಬೋದಾ ಅಂತ ಹೇಳಿ ನಿಮಗೆ ಆಡಿಯನ್ಸ್ ಆಗಿ ಮಾರಿಗಲ್ಲು ಇಷ್ಟ ಆಯ್ತಾ ಇಷ್ಟ ಆಯ್ತು ಯಾವ ಅಂಶ ಇಷ್ಟ ಆಯ್ತು ಅಂತ ಸುಮಾರು ಹೊಸ ಟ್ಯಾಲೆಂಟು ಪರ್ಫಾರ್ಮ್ ಮಾಡಿದ್ದಾರೆ ಅಂಡ್ ದಿ ಕಲ್ಚರ್ ನಮ್ದು ಈಗಿದು ಸಿರ್ಸಿಲ್ ಅಂತ ಕತೆ ಸೊ ನಮ್ಮ ಕರ್ನಾಟಕ ಸ್ಪೆಸಿಫಿಕ್ ನಮ್ಮ ಕಲ್ಚರ್ ಇಟ್ ಎಕ್ಸಿಬಿಟ್ಸ್ ಆಮೇಲೆ ಅದು ಇನ್ನೊಂದು ಏನಂದ್ರೆ ನನಗೆ ಖುಷಿ ಕೊಟ್ಟಿದ್ದು ಏಳು ಲ್ಯಾಂಗ್ವೇಜ್ ಅಲ್ಲಿ ರಿಲೀಸ್ ಆಗುತ್ತೆ ಸೊ ನಮ್ಮ ಕನ್ನಡದಲ್ಲಿ ನಮ್ಮ ಕನ್ನಡದಲ್ಲಿ ಇರುವ ಕತೆ ಇಟ್ ಇಸ್ ಗೋಯಿಂಗ್ ಟು ಬಿ ಶೋ ಕೇಸ್ಡ್ ಇನ್ ಸೆವೆನ್ ಲ್ಯಾಂಗ್ವೇಜಸ್ ಸೊ ಐ ದ ಅದೊಂದು ಹೆಮ್ಮೆಯ ವಿಷಯ ನಮ್ಮ ಪ್ರೊಡಕ್ಷನ್ ಹೌಸಿಂದ ಆಗ್ತಾ ಇದೆ ಅಂತ ಎಸ್ ಮ್ಯಾಮ್ ಅದರ ಜೊತೆಗೆ ಈಗ ನಾವೆಲ್ಲರೂ ಕಾಯ್ತಾ ಇರೋದು ಮೂವತ್ತೊಂದರಿಂದ ಸ್ಟ್ರೀಮಿಂಗ್ ಆಗುತ್ತೆ ಅದೇ ಅದರ ಝಲಕ್ ಹೇಗಿದೆ ಅಂತ ಇಡೀ ತಂಡ ಏನ್ ಕೆಲಸ ಮಾಡಿದೆ ಅನ್ನೋದನ್ನ ನೋಡ್ಬೇಕು ಟ್ರೈಲರ್ ಮೂಲಕ ಅಂತ ಸೊ ನೀವು ಲಾಂಚ್